ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ಫ್ರೆಂಡ್ಸ್, ಚೆಲ್ಲಾಟ, ಪೊರ್ಕಿ, ಒಡೆಯದಂತಹ ಸಾಮಾಜಿಕ ಸಿನಿಮಾಗಳನ್ನು ನಿರ್ದೇಶನ ಮಾಡಿರುವಂತಹ ಎಂ ಡಿ ಶ್ರೀಧರ್ ಅವರ jumbo circus ಸಿನಿಮಾ ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸದ್ಯಕ್ಕೆ ಈ ಒಂದು ಸಿನಿಮಾ ಬಗ್ಗೆ ಮಾತಾಡಲಿಕ್ಕೆ ಎಂ ಡಿ ಶ್ರೀಧರ್ ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. Sir, firstly welcome to the show sir.
ನಮಸ್ಕಾರ, ಹೇಳಿ.
ಸರ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಡೆಯ ಬರುತ್ತೆ, ಅದಾದಮೇಲೆ ಇಷ್ಟು ಗ್ಯಾಪ್ನ ನಂತರ jumbo circus.
ಹೌದು.
ಸೊ ಯಾಕಿಷ್ಟು ಗ್ಯಾಪ್ ಆಯಿತು? ಸೊ ಇಷ್ಟು ವರ್ಷಗಳ ಕಾಲ ಏನು ಮಾಡ್ತಾಯಿದ್ರಿ, ಹೇಗೆ ಅಂತ?
ಅಲ್ಲ, ಆ್ಯಕ್ಚುಲಿ ನಮ್ಮದು ಪ್ರೋಗ್ರೆಸ್ಗಳು ಆಗ್ತಾನೇ ಇದೆ. ಯಾಕೆಂದರೆ ಈಗ ಸ್ವಲ್ಪ ನಾವು ಒಡೆಯ ಮಾಡಿದ್ಮೇಲೆ ಆ ಲೆವೆಲ್ಲಿಗೆ ಮಾಡಬೇಕು ಅಂಥೇಳಿ ಸ್ವಲ್ಪ ವೆಯ್ಟ್ ಮಾಡಿದೆ.
ಹ್ಞೂ
ಅದು ಕತೆಗಳು ಒಂದು ಥರದಲ್ಲಾದರೆ ನಾ ಅಂದ್ಕೊಂಡ ಹೀರೋಗಳು ಹೀರೋಗಳು ಯಾರು ನಾನು ಅಂದ್ಕೊಂಡವ್ರು ಈಗ ಸಿಗಲಿಲ್ಲ.
ಹ್ಞೂ
ಬಟ್ ದರ್ಶನ್ಗೆ ಒಂದು ನೆಕ್ಸ್ಟ್ ಮಾಡಬೇಕಾಗಿತ್ತು ನಾನು.
ಹ್ಞೂ
ಅವ್ರದ್ದು ಕತೆ ಓಕೆ ಆಗಿಲ್ಲ ಅಂತ ಸ್ವಲ್ಪ ಹಾಗೇ ಡಿಲೇ ಆಗ್ತಾ ಬಂತು.
ಓಕೆ.
ಮತ್ತು ಈಗೆಲ್ಲ ಬ ಓಕೆ ಆಯಿತು, ಇನ್ನು ಮೀಟ್ ಮಾಡೋಣ ಅನ್ನೋಷ್ಟಿಗೆ ಸರಿ ಸ್ಟೋರಿ ರೆಡಿ ಮಾಡಿ ಅಂತ ಅವ್ರು ಹೇಳಿದ್ರು.
ಹ್ಞೂ
ಅಷ್ಟೊತ್ತಿಗೆ ಅವ್ರದ್ದು ಯಾವುದೋ ಒಂದು ಇನ್ಸಿಡೆಂಟ್ಸ್ ಆಯಿತು ಅವ್ರದ್ದು.
ಹ್ಞೂ
ಆದಮೇಲೆ ಬಂದ ಮೇಲೆ ಮೊನ್ನೆ ಕೂಡ ಒಂದು ಸರಿ ಮೀಟ್ ಮಾಡಿದ್ದೆ ಹೋಗಿ.
ಸರ್, ಅಂದರೆ ಇದು ಕಾಟೇರಗಿಂತ ಮುಂಚೆನೇ ಈ ನಿಮ್ಮ ಸಿನಿಮಾ ಆಗಬೇಕಿತ್ತಾ? ಓಕೆ
ಹೌದೌದು, ಆ್ಯಕ್ಚುಲಿ ಒಡೆಯ ನಾನು ಕಮಿಟ್ ಆಗೋಕ್ಕೂ ಮುಂಚೆ ನಂದು ನಾನು ಪರ್ಸ್ನಲ್ ಕಮಿಟ್ ಆಗಿರೋದು ಸಿನಿಮಾ ಇತ್ತು.
ಓಕೆ.
ಅವ್ರ ಮಧ್ಯದಲ್ಲಿ ಒಡೆಯ ಒಂದು ಬಂದುಬಿಡ್ತು ತಕ್ಕಂತ ರೆಡಿ ಅದು ಕೂಡ ಇವಾಗ ಖಾಲಿ ಇದ್ರಲ್ಲ ನಿಮ್ಮದೆಲ್ಲ ಇನ್ನೂ ಸಬ್ಜೆಕ್ಟ್ ಓಕೆ ಆಗಿಲ್ಲ ಗುರುಗಳೇ, ಇನ್ನು ಮಾಡಿಬಿಡಿ ಅಂತ ಹೇಳಿದ್ರು.
ಹ್ಞೂ
ಸರಿ ಓಕೆ, ಈಗ ಅದು ಅವ್ರು ಹೇಳಿದ್ದು ಕರೆಕ್ಟು ಅನ್ನಿಸ್ತು ನನಗೆ. ಇನ್ನೂ ಕತೆ ಓಕೆ ಆಗಿಲ್ಲ, ಇನ್ನೂ ಲೇಟ್ ಆಗುತ್ತಲ್ಲ ಅಂದ್ಕೊಂಡು ಒಡೆಯನ ನಾನು ಒಪ್ಕೊಂಡು, ಸಂದೆ ಅದು ಸಂದೇಶ್ ನಾಗರಾಜ್ ಬ್ಯಾನರ್ ಬೇರೆ, ಅದು ನಮ್ಮ ಹೋಮ್ ಬ್ಯಾನರು, ಹಾಗಾಗಿ ಒಂಥರ ಖುಷಿಯಾಗಿರುತ್ತೆ ಅಂತ ಹೇಳುವಾಗ ಮಾಡಿದೆ.
ಹ್ಞೂ ಹ್ಞೂ ಹಾಂ
ಅದು ಮಾಡಿದ್ಮೇಲೆ ಟೋಟಲಿ ಅದು ಮಾಡಿದ್ದೇ ತಪ್ಪಾಗೋಯ್ತು ಅನ್ನೋ ಥರ ಆಯಿತು. ಯಾಕೆಂದರೆ ನನ್ನ ನನ್ನ ಸಿನಿಮಾ ಸ್ಟಾರ್ಟ್ ಆಗಿರೋದು ಸ್ವಲ್ಪ ಡಿಲೇ ಆಗೋಯ್ತು ಈಗ.
ಓಕೆ.
ಅದಾದಮೇಲೆ ಅವ್ರು ಬೇರೆ ಕಾಟೇರ ಅದೆಲ್ಲ ಒಪ್ಕೊಂಡ್ಬಿಟ್ರು, ಅದೆಲ್ಲ ಫಿನಿಶ್ ಆಗೋತ್ತಿಗೆ ಲೇಟ್ ಆಯಿತು.
ಹ್ಞೂ ಹ್ಞೂ
ತಿರ್ಗಾ ಓಕೆ ಕತೆ ಇನ್ನು ರೆಡಿ ಮಾಡೋಣ ಅಷ್ಟೊತ್ತಿಗೆ ಅವ್ರದ್ದು ಯಾವುದೋ ಒಂದು ಇನ್ಸಿಡೆಂಟ್ಸ್ ಆಯಿತು.
ಹೌದು.
ತಿರ್ಗಾ ಬಂದಮೇಲೆ ಕೂಡ ಹಿಂಗೆ ಹೋಗಿ ಮೊನ್ನೆ ಒಂದು ಸರಿ ಮೀಟ್ ಮಾಡಿದೆ, ಹಿಂಗೆ ಮಾಡೋಣ ಎಲ್ಲಿ ಈಗ.
ಓಕೆ. ಮೀಟ್ ಆದ್ರಾ ಸರ್? ಮೀಟ್ ಆಗಿದ್ರಾ?
ಹೌದೌದು, ಮೀಟ್ ಮಾ ಮಾಡಿದೆ.
ಹೊರಗಡೆ ಬಂದ ನಂತರ ಮೀಟ್ ಆಗಿದ್ರಿ ಜೈಲಿಂದ? ಹ್ಞೂ
ಅದಕ್ಕೆ ನೀವು ಒಂದು ಕೆಲಸ ಮಾಡಿ, ಬೇಗ ಒಂದು ಸಬ್ಜೆಕ್ಟ್ ರೆಡಿ ಮಾಡಿ ನೋಡೋಣ, ತೆಲುಗುದೊಂದು ಬ್ಯಾನರ್ದೊಂದು ಸಿನಿಮಾ ಇದೆ, ಅದು ಮುಗಿದ ಮೇಲೆ ನಾವು ಪ್ಲ್ಯಾನ್ ಮಾಡೋಣ, ನೀವು ಕತೆ ಓಕೆ ಮಾಡಿ ಬೇಗ ಅಂದರು.
ಹಾಂ.
ತಿರ್ಗಾ ಹಿಂಗೆ ಮಾಡ್ಕೊಳ್ಳೋಷ್ಟೊತ್ತಿಗೆ ಮತ್ತೆ ಏನೋ ಬೇರೆ ಪ್ರಾಬ್ಲಮ್ಗಳಾಯಿತು.
ಓಕೆ
ಹಾಗಾಗಿ ಅದು ಟೋಟಲಿ ಈ ಥರ ಒಂದು ಒಳಗಿಂದ ಒಳಗೆ ಯಾರಿಗೂ ಹೇಳೋಕ್ಕಾಗದಿರೋ ಥರ ಡಿಲೇ ಆಗ್ತಾ ಬಂತು ನಂದು.
ಓಕೆ ಸರ್, ಆ್ಯಕ್ಚುಲಿ ಈಗ ಟೂ ತೌಸಂಡ್ ಟೂ ಅಲ್ಲಿ ಫ್ರೆಂಡ್ಸ್ ಬಂದಿದ್ದು. ಸೊ ಆವಾಗಲಿಂದ ಇಲ್ಲಿ ತನಕ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದೀರಾ. ಅಂದರೆ ಬಹುತೇಕ ರೀಮೇಕ್ ಸಿನಿಮಾಗಳು ಜಾಸ್ತಿ ಇದೆ ನಿಮ್ಮ ಫಿಲ್ಮೋಗ್ರಫಿಯಲ್ಲಿ ಆ್ಯಕ್ಚುಲಿ.
ನಂದು ಈಗ ನನಗೆ ರೀಮೇಕು ಸ್ವಾಮಿಕು ನನಗೆ ಬರೋಲ್ಲ.
ಹಾಂ ಹ್ಞೂ
ಯಾಕೆಂದರೆ ಯಾವುದೇ ರೀಮೇಕ್ ತೊಗೊಂಡು ನಾನು ಈಗ ಆ್ಯಕ್ಚುಲಿ ಇದನ್ನೂ ರೀಮೇಕೇ ಮಾಡಿದ್ದು ಪೊರ್ಕಿ.
ಹೌದು.
ಹಾಂ, ಪೊರ್ಕಿಗಳು ಮಾಡುವಾಗ ಅದು ತೆಲುಗಲ್ಲಿ ದೊಡ್ಡ ಹಿಟ್ಟಾಗಿತ್ತು ಇಲ್ಲಿ.
ಪೊರ್ಕ್ ಪೋಕಿರಿ.
ಹಾಂ, ಆಮೇಲೆ ಹಾಂ ಪೋಖ್ರಿ ಅಂತ ಬಂದು ಹಿಟ್ಟಾಯಿತು, ತಮಿಳಲ್ಲೂ ಬಂದು ಇಲ್ಲೇ ಓಡಿತು, ಹಿಂದಿ ಕೂಡ ಬಂದಿತ್ತು ವಾಂಟೆಡ್, ಮೂರು ದೊಡ್ಡ ಹಿಟ್ಟಾಗಿತ್ತು.
ಹ್ಞೂ ಹೌದು ಹೌದು. ಹ್ಞೂ
ಅದಾದಮೇಲೆ ನಾವು ಕನ್ನಡ ತಗೊಂಡು ಏನು ಮಾಡೋದು ಅಂತ ನನಗೆ ಸ್ವಲ್ಪ ಭಯ ಆಗಿತ್ತು.
ಹ್ಞೂ
ಆದರೂ ನಮ್ಮ ತನನ, ನಮ್ಮ ನೇಟಿವಿಟಿನ ಸ್ವಲ್ಪ ಬದಲಾಯಿಸ್ಕೊಂಡು ಸ್ವಲ್ಪ ಚೇಂಜ್ ಅವ್ರು ಮಾಡಿಕೊಂಡು, ಯಾವುದು ಅದು ಹಂಡ್ರೆಡ್ ಡೇಸ್ ಹೋಗಿತ್ತು ಅಪರ್ಣದಲ್ಲಿ, ಯಾವುದು ಪೋಖ್ರಿ ತೆಲುಗು, ಅದೇ ಥಿಯೇಟ್ರಲ್ಲಿ ನಾವು ಪೊರ್ಕಿ ಹಾಕಿದ್ದು.
ಹ್ಞೂ ಹೌದು ಹೌದು ಹ್ಞೂ
ನಮ್ಮ ತೇ ನಮ್ಮ ಸಿನಿಮಾ ಅದಕ್ಕಿಂತ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸು, ಹಂಡ್ರೆಡ್ ಡೇಸು ಹಾಕಿದ ಕಡೆ ಎಲ್ಲ ಒಳ್ಳೆ ಕಮರ್ಷಿಯಲ್ ಹಿಟ್ಟಾಯಿತು. ದರ್ಶನ ಪಕ್ಕ ಕಮರ್ಷಿಯಲ್ ಹಿಟ್ಟಾಗಿದ್ದು ಅದನ್ನೇ.
ಹೌದು
ಅದಕ್ಕಿಂತ ಮುಂಚೆ ಒಂದು ಎರಡು ಮೂರು ಸಿನಿಮಾ ಫ್ಲಾಪ್ ಇತ್ತು, ಇದು ದೊಡ್ಡ ಹಿಟ್ಟಾಯಿತು.
ಹೌದು ಹ್ಞೂ
ಅದು ನನಗೆ ಅದನ್ನು ನಮ್ಮ ಈಗ ನನಗೆ ಆ್ಯಕ್ಚುಲಿ ಇವರೆಲ್ಲ ಹೇಳ್ತಾರೆ ರೀಮೇಕ್ ರೀಮೇಕ್ ನಿಮ್ಗೆ ಈಸಿ ಅಂತ, ನಂಗೆ ರೀಮೇಕ್ ಕಷ್ಟ.
ಹ್ಞೂ ಓಕೆ.
ಯಾಕೆಂದರೆ ಅವ್ರು ಯಾವುದೋ ಒಂದು ಲೊಕೇಶನಲ್ಲಿ ಮಾಡಿರ್ತಾರೆ, ಅಲ್ಲಿ ಕಲಾವಿದರು ಅದಕ್ಕೆ ತಕ್ಕಂತೆ ಪರ್ಫಾರ್ಮ್ ಮಾಡಿಬಿಡ್ತಾರೆ.
ಹೌದು
ನಾನು ಅದನ್ನೇ ಇವ್ರ ಹತ್ರ ತೊಗೊಳಕ್ಕೆ ಬರಲ್ಲ.
ಹ್ಞೂ
ಇವ್ರ ಬಾಡಿ ಲ್ಯಾಂಗ್ವೇಜೇ ಬೇರೆ ಇರುತ್ತೆ, ಇವ್ರದ್ದು ಡೈಲಾಗ್ ಡೆಲಿವರಿನೇ ಬೇರೆ ಇರುತ್ತೆ, ಇವ್ರ ಲೊಕೇಶನ್ನೇ ನಮ್ಮದು ಬೇರೆ ಇರುತ್ತೆ, ನಮ್ಮ ಬಡ್ಜೆಟೇ ಬೇರೆ ಇರುತ್ತೆ.
ಹ್ಞೂ ಹೌದು
ಅದನ್ನು ನಾವು ಇಲ್ಲಿ ಮಾಡಿದಾಗ ಅದಕ್ಕಿಂತ ಕೆಟ್ಟದಾಗಿ ಮಾಡಿದ್ರೆ ಕೆಟ್ಟದಾಗಿರುತ್ತೆ ಸಿನಿಮಾ. ಅದಕ್ಕಿಂತ ಒಳ್ಳೆ ಲೊಕೇಶನು, ಆರ್ಟಿಸ್ಟ್ ಪರ್ಫಾರ್ಮ್ ಚೆನ್ನಾಗಿಲ್ಲ ಅಂದರೆ ಕೆಟ್ಟದಾಗಿ ಬರೋ ರಿಪೋರ್ಟ್ ಬರುತ್ತೆ, ಯಾಕೆ ನೋಡಿದವ್ರಿಗೂ ಇಷ್ಟ ಆಗಲ್ಲ.
ಕರೆಕ್ಟ್
ನಾವು ಅದಕ್ಕಿಂತ ಒಂದು ಕೈ ಮೇಲ್ ಮಾಡಬೇಕಲ್ಲ ಅಂತ ಮಾಡಬೇಕು ಅದರಲ್ಲಿ.
ಕರೆಕ್ಟ್
ಆವಾಗ ನಂದು ಎಲ್ಲ ನಾನು ಮಾಡಿದ ರೀಮೇಕ್ ಅಂದರೆ ನನಗೆ ಸ್ವಮೇಕಿಗಿಂತ ಕಷ್ಟಪಡ್ತೀನಿ ಜಾಸ್ತಿ.
ಹೌದು
ನಂಗೆ ಸ್ವಮೇಕೆ ಬೆಸ್ಟು. ನಾನು ಕ್ರಿಯೇಟಿವ್, ನನ್ನದೇ ಕತೆ ಹೀಗೆ ಇರಬೇಕು, ಹೀಗೆ ಮಾಡಬೇಕು.
ಹಾಂ ಹೌದು
ಚೀಪ ಸಣ್ಣ ಸಿನಿಮಾನ, ಸಣ್ಣ ಕತೆನ ಸಣ್ಣ ಇಷ್ಟೇ ತೆಗಿತೀನಿ.
ಕರೆಕ್ಟ್
ಅದು ಯಾಕೆ ನಾವು ಅಷ್ಟೊಂದು ಸೆಟ್ ಹಾಕಬೇಕು, ಅದು ಯಾಕೆ ಮಾಡಬೇಕು, ಹಿಂಗೆ ತೆಗಿತೀವಿ. ಅದೇ ನಾನು ರೀಮೇಕ್ ಅಂದರೆ ನಾವು ಅದಕ್ಕಿಂತ ಮೇಲೆ ಒಂದು ಕೈ ನೋಡಬೇಕು, ಯೋಚನೆ ಮಾಡಬೇಕಾಗುತ್ತೆ.
ಹೌದು ಹೌದು
ಅಂತ ಬುಲ್ಬುಲ್ ಮಾಡೋದು. ಬುಲ್ಬುಲ್ ಆ್ಯಕ್ಚುಲಿ ಒಂದು ಲೈನ್ ತೊಗೊಂಡಿದ್ದು ತೆಲುಗಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಡಾರ್ಲಿಂಗ್.
ಡಾರ್ಲಿಂಗ್ ಡಾರ್ಲಿಂಗ್ ಹ್ಞೂ ಹ್ಞೂ
ಹೌದು, ನಾವು ಆ ಥರ ಮಾಡೋಕ್ಕೆ ಹೋಗಿಲ್ಲ, ಟೋಟಲಿ ಬೇರೆ ಥರನೇ ಚೇಂಜ್ ಮಾಡೋದು. ಸೆಕೆಂಡ್ ಅವ್ರದ್ದೆಲ್ಲ ಫಸ್ಟ್ ಹಾಫೆಲ್ಲ ಬೇರೆ ಸಿನಿಮಾನೇ ಚೇಂಜ್ ಮಾಡೋದು.
ಹ್ಞೂ
ಚೇಂಜ್ ಅದು ನಮಗೀಗ ನಮ್ಮ ನಮ್ಮ ಇಷ್ಟ ಬಂದಂಗೆ ಮಾಡೋದು ಅದನ್ನ ಹೋಗ್ತೇವೆ.
ಹೌದು
ಬಟ್ ಅದು ಅದಕ್ಕಿಂತ ದೊಡ್ಡ ಹಿಟ್ಟಾಯ್ತು ನಮ್ಮಲ್ಲಿ, ತೆಲುಗುಗಿಂತ ನಮ್ಮಲ್ಲಿ ಕನ್ನಡ ದೊಡ್ಡ ಹಿಟ್ಟಾಯ್ತು ಬುಲ್ಬುಲ್.
ಹ್ಞೂ
ಅದಕ್ಕೆ ನಾನು ಒನ್ ಆಫ್ the ಪಾರ್ಟ್ನರಾಗಿ ಮಾಡಿದೆ.
ಕರೆಕ್ಟ್ ಹ್ಞೂ
ಅದಕ್ಕೆ ನಮ್ಮ ದಿನಾಕರು ಮತ್ತು ಕವಿರಾಜ್ ಅವರು, ಹರಿಕೃಷ್ಣ, ನಮ್ಮ ಕೆ ಕೆ ಕ್ಯಾಮ್ರಾ, ಇಷ್ಟು ಜನ ಐದು ಜನನು ಪಾರ್ಟ್ನರ್ಶಿಪ್ ಅನ್ನು ಮಾಡಿದ್ರು.
ಹರಿಕೃಷ್ಣ ಹ್ಞೂ
ದರ್ಶನ್ ಅವರು ಫ್ರೀ ಕಾಲ್ ಶೀಟ್ ಕೊಟ್ಟರು, ಅಂಬರೀಷ್ ಅವರು ಫ್ರೀಯಾಗಿ ವರ್ಕ್ ಮಾಡಿದ್ರು.
ಹೌದು
ಹಾಗಾಗಿ ಅದೊಂದು ದೊಡ್ಡ ಎಲ್ಲ ಆ ಫ್ರೆಂಡ್ಸಲ್ಲಿ ನಮಗೆಲ್ಲ ಒಂದು ಹೆಲ್ಪ್ ಮಾಡೋಕ್ಕೆ ಬಂದಕ್ಕೋ ಏನೋ ಗೊತ್ತಿಲ್ಲ, ಕೋ ಆರ್ಟಿಸ್ಟ್ ಕೋ ಆರ್ಟಿಸ್ಟ್ ಕೂಡ ತುಂಬ ಹೆಲ್ಪ್ ಮಾಡಿದ್ರು. ಅದೊಂದು ಬಿಗ್ ಹಿಟ್ ಆಗೋಯ್ತು ನಮಗೆ.
ಹೌದು ಹೌದು ಸರ್, ಈಗ ಬದಲಾಗ್ತಾ ಇರುವಂತಹ ಕಾಲಘಟ್ಟದಲ್ಲಿ ಅಂದರೆ ಅವಾಗೊಂದು ಟೈಮ್ ಇತ್ತು, ಅಂದರೆ ನೀವೇ ಹೇಳ್ದಂಗೆ of course remake technically speaking it is very tough to direct ಅಥವಾ ಆ ಥರದ್ದೆಲ್ಲ. ಬಟ್ ಈಗ ಬದಲಾಗ್ತಾ ಇರೋ ಕಾಲಘಟ್ಟದಲ್ಲಿ ಇವಾಗ ಏನಂತಂದರೆ ಈಗ ರೀಮೇಕ್ಗಳಿಗೆ ಆ್ಯಕ್ಚುಲಿ ಇವಾಗ ಅಂದರೆ ಈಗ ಟೈಮೇ ಇಲ್ಲ, ಅವಕಾಶನೇ ಇಲ್ಲ.
ಈಗ ಅವಕಾಶ ಇಲ್ಲ, ಅವಕಾಶ ಇಲ್ಲ.
Because ಎಲ್ಲ ಕಡೆಗೆ ಓ ಟಿ ಟಿ ಇದೆ ಮತ್ತು ಎಲ್ಲ ಥರದ ಭಾಷೆ, ಹಾಂ ಎಲ್ಲ ಭಾಷೆ ಸಿನಿಮಾ ನೋಡ್ತಾರೆ.
ಅಕ ಇಲ್ಲ ಓ ಟಿ ಟಿಗಿಂತ ಹೆಚ್ಚಾಗಿ ಮೊದ್ ಹಿಂದೆ ಹಿಂದೆ ಏನಾಗ್ತಿತ್ತು ಅಂದರೆ, ಈಗ ರಾಜ್ಕುಮಾರ್ ಕಾಲದಲ್ಲಿ ಇಲ್ಲಿ ಡಬ್ಬಿಂಗ್ ಬರೋಕ್ಕೆ ಬಿಡ್ತಾ ಇರಲಿಲ್ಲ.
ಹೌದು
ಅದರ್ ಲ್ಯಾಂಗ್ವೇಜ್ ಇಲ್ಲಿ ಡಬ್ಬಿಂಗ್ ಮಾಡೋಂಗಿಲ್ಲ. ಬೇಕಾದ್ರೆ ನಾವು ರೀಮೇಕ್ ಮಾಡಿಕೊಂಡು ಇದು ರೀಮೇಕ್ ಮಾಡಿ ಸಿನಿಮಾನ ನೀವು ನಿಮ್ಮ ಕನ್ನಡತನನ ಕನ್ನಡ ಒಂದಕ್ಕೆ ಯಾಕೆ ಅಂದರೆ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಲೊಕೇಶನು, ನಮ್ಮದು ನೇಟಿವಿಟಿಯು, ನಮ್ಮ ಸ್ಥಳ ಕಾಣಿಸಲ್ಲ.
ಹೌದು.
ಸೊ ರೀಮೇಕ್ ಮಾಡೋದ್ರಿಂದ ಈಗ ಇದು ಅದೇ ನಾವು ಅಲ್ಲ ಸಾರಿ ಇದು ಏನು ಡಬ್ಬಿಂಗ್ ಮಾಡೋದ್ರಿಂದ ಡಬ್ಬಿಂಗ್ ಮಾಡೋದ್ರಿಂದ ನಮಗೆ ಯಾವುದು ಅವ್ರು ಏನು ನೇಟಿವಿಟಿ ತೋರಿಸ್ತಾರೆ ಅದನ್ನೇ ನಾವಿಲ್ಲಿ ನೋಡಬೇಕು.
ಹ್ಞೂ ಡಬ್ಬಿಂಗ್ ಡಬ್ಬಿಂಗ್ ಮಾಡೋದು. ಹೌದು
ಅವರು ಏನು ಸ್ಲ್ಯಾಂಗು ಡೈಲಾಗು ಏನು ಬರ್ತಾರೆ ಅದನ್ನೇ ನಾವು ಟ್ರಾನ್ಸ್ಲೇಟ್ ಮಾಡಿ ನಾವಿಲ್ಲಿ ನೋಡಬೇಕು.
ಹೌದು
ಈಗ ನಮ್ಮತನ ಏನೂ ಇರಲ್ಲ. ನಮ್ಮತನ ನಮ್ಗೆ ಉಳಿಬೇಕು ಅಂದರೆ ನಮ್ಮ ನೇಟಿವಿಟಿಯು, ನಮ್ಮ ಕಲ್ಚರು ಎಲ್ಲ ನೋಡಬೇಕು ಅಂದರೆ ನಮ್ಮ ಕನ್ನಡ ಸಿನಿಮಾ ನೋಡಬೇಕು.
ಕರೆಕ್ಟ್
ಕನ್ನಡದಲ್ಲಿ ನಮ್ಮ ಕಲ್ಚರ್ ಉಪಯೋಗಿಸ್ಕೊಳ್ತೀವಿ, ನಮ್ಮೂರ ಲೊಕೇಶನ್ ತೋರಿಸ್ತೀವಿ, ಹೆಚ್ಚಾಗಿ ನಮ್ಮ ಕಲಾವಿದರಿಗೆ ಕೆಲಸ ಕೊಡ್ತೀವಿ, ನಮ್ಮ ಟೆಕ್ನಿಷಿಯನಿಗೆ ಕೆಲಸ ಕೊಡ್ತೀವಿ. ನಮ್ಮ ಸಾವಿರಾರು ಜನ ಇಲ್ಲಿ ನಮ್ಮ ಸಿನಿಮಾ ಇಂಡಸ್ಟ್ರೀಲಿದ್ದಾರೆ, ಅವರಿಗೆಲ್ಲ ಒಂದು ಕೆಲಸ ಕೊಟ್ಟಂಗಾಗುತ್ತೆ ನಾವು.
ಹೌದು ಹೌದು
ಅದೇ ನಾವು ಡಬ್ಬಿಂಗ್ ಮಾಡಿದ್ರೆ ಏನು ಅಲ್ಲಿ ಡಬ್ ಮಾಡಿ ಕಳಿಸ್ತಾರೆ, ಇಲ್ಲಿ ಹಾಕ್ತಾರೆ, ದುಡ್ಡು ಬಾಚ್ಕೊಂಡು ಹೋಗ್ತಾರೆ.
ಹೌದು ಹೌದು.
ಅದು ಹಂಗಾಗಿ ನಮಗೆ ಈಗ ನನಗೆ ಸೊಮೇಕು ರಿಮೇಕದ್ರಲ್ಲಿ ನನಗೇನೂ ವ್ಯತ್ಯಾಸ ಇಲ್ಲ. ಸೊ ರಿಮೇಕ್ ಮಾಡಿದ್ರೆ ನಾನೊಂದು ಅದು ಇನ್ನೂ ಒಂಚೂರು ಹೆಚ್ಚಿನ ಕೆಲಸ ಅಂತ ನನ್ನ ಭಾವನೆ.
ಹ್ಞೂ ಹ್ಞೂ ಹೌದು ಸರ್, ಅದೇ ಈ ಸದ್ಯಕ್ಕೆ ಅದೇ ಇವಾಗ ರೀಮೇಕ್ ಸಿನಿಮಾಗಳಿಗೆ ಇವಾಗ ಉಳಿಗಾಲ ಇಲ್ಲ. ಸೊ ಈಗ ನಮ್ಮ ನೆಲದ ಕಥೆಗಳು ಅಥವಾ ಸ್ವಂತಿಕೆ ಇರುವಂತಹ ಸಿನಿಮಾಗಳು ಇವಾಗ ಆ್ಯಕ್ಚುಲಿ ಜನಗಳಿಗೆ ರುಚಿಸ್ತಾ ಇವೆ. ಸೊ ಆ ಥರದೊಂದು ಸಿನಿಮಾ jumbo circus ಆಗಿರುತ್ತಾ ಹೇಗೆ ಅಂತ?
ಇದು ಖಂಡಿತ. ಯಾಕೆಂದರೆ ನಾನು ಒಂದು ಸಿನಿಮಾನ ಯಾವ್ದಾದ್ರು ಒಪ್ಕೊಳ್ಬೇಕಾದ್ರೆ ಮೊದಲು ನಾನು ಒಂಚೂರು ಅನುಭವಿಸ್ತೀನಿ, ಇದು ಓಕೆ ವರ್ಕೌಟ್ ಆಗುತ್ತೆ, ಈ ಸಿನಿಮಾನ ಜನ ದೊಡ್ಡ ಹಿಟ್ಟು ಮಾಡದಿದ್ರು ಇದು ನೋಡಿಕೊಂಡು ಏ ಕೆಟ್ಟ ಸಿನಿಮಾ ಇದು, ಡಬ್ಬಾ ಸಿನಿಮಾ ಅಂತ ಹೊರಗಡೆ ಬರಲ್ಲ.
ಹ್ಞೂ
ಬಟ್ ಯಾವುದೇ ನೀವು ಈಗ ಸಿನಿಮಾ ಹೋಗಿ ನಾವು ಕೂತು ಕೂಡ ನಮ್ಮ ಎಕ್ಸ್ಟ್ರಾರ್ಡಿನರಿ ಸೂಪರು ಅಂತ ಬ ಬರಲ್ಲ ಯಾರು.
ಹ್ಞೂ
ಯಾರಾದರೂ ಒಬ್ಬರು ಅದಕ್ಕೊಂದು ಇದು ಹೇಳ್ತಾರೆ, ನಾನು ಎಲ್ಲರನ್ನೂ ನಾವು ಹಿಡ್ಕೊಳಕ.
ಹೌದು.
ಬಟ್ ಹಂಡ್ರೆಡ್ ಜನದಲ್ಲಿ ಒಂದು ಅಟ್ಲೀಸ್ಟ್ ಒಂದು ಏಯ್ಟಿ ಫೈವ್ ಮೆಂಬರ್ಸ್ ಆದರೂ ನನ್ನ ಸಪೋರ್ಟಾಗಿ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ಹೊರಗಡೆ ಬರಬೇಕು.
ಹ್ಞೂ
ಆ ಥರ ಒಂದು ಸಿನಿಮಾ ಗ್ಯಾರಂಟಿ ಇದೆ ಅಂತ ನಾನು ಹೇಳ್ಕೊಡ್ತೀನಿ.
ಕರೆಕ್ಟ್ ಸರ್. ಪ್ರವೀಣ್ ತೇಜ್ ಅವ್ರ ಬಗ್ಗೆ, ಅಂಜಲಿ ಅವ್ರ ಬಗ್ಗೆ, ಸೊ ಗ್ರೇಟ್ ಟ್ಯಾಲೆಂಟ್ಸ್, ಮತ್ತು ಸುಮಾರು ಜನ ನಮ್ಮ ರವಿಶಂಕರ್ ಅವರಿದ್ದಾರೆ, ಅಚ್ಯುತ್ ಕುಮಾರ್ ಅವರಿದ್ದಾರೆ.
ಹ್ಞೂ ಹಾಂ ಈಗ
ಸೊ ಒಂದು ಆನ್ಸಂಬಲ್ ಕಾಸ್ಟ್ ಇದೆ. ಸೊ ಯಾವ ಥರದ್ದು ಒಂದು ಎಕ್ಸ್ಪೀರಿಯನ್ಸ್ ಕೊಟ್ಟಿರುತ್ತೆ ಈ ಸಿನಿಮಾ ಅಂತ?
ನೋಡಿ, ನಾನು ಮಾಡಿದ ಸಿನಿಮಾಲೆಲ್ಲದೂ ಟೋಟಲಿ ಪ್ಯಾ ಇದು ಫ್ಯಾಮಿಲಿ ಪ್ಯಾಕೇಜ್ ಸಿನಿಮಾಗಳೇ ಜಾಸ್ತಿ.
ಫ್ಯಾಮಿಲಿ ಓರಿಯೆಂಟೆಡ್.
ಇವನು ಬುಲ್ಬುಲ್ ಆಗಿರ್ಬೋದು, ಕೃಷ್ಣದಲ್ಲಾಗಿರ್ಬೋದು, ಚೆಲ್ಲಾಟ ಆಗಿರ್ಬೋದು, ಎಲ್ಲ ಪ್ಯಾಕ್ ಆರ್ಟಿಸ್ಟ್ಗಳು ಸ್ವಲ್ಪ ಪ್ಯಾಕೇಜೇ ಇರುತ್ತೆ, ಫ್ಯಾಮಿಲಿ ಪ್ಯಾಕೇಜ್.
ಹೌದು.
ಅದೇ ಥರದ್ದು ಇದು ಒಂದು ಸಿನಿಮಾ. ಇದರಲ್ಲಿ ಪ್ರವೀಣ್ ತೇಜ ನಂದು ಆಲ್ರೆಡಿ ಜಾಲಿ ಡೇಸಲ್ಲಿ ಮೊದಲು ಮಾಡಿದ್ದರು.
ಹ್ಞೂ
ಫಸ್ಟ್ ಸಿನಿಮಾ ಫಸ್ಟ್ ಎಂಟ್ರಿನೇ ಜಾಲಿ ಡೇಸ್ ಅವರಿಗೆ.
ಹೌದು.
ಅದಾದಮೇಲೆ ಅವರು ಒಂದು ಐದಾರು ಏಳು ಸಿನಿಮಾ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಅವರು ಹೀರೋ ಆಗಿ ಮಾಡಿದ್ದಾರೆ. ಸರಿ, ಈಗ ಯಾ ಈ ಈ ಥರದ್ದೊಂದು ಕತೆ ಎಲ್ಲ ನಾವು ಸುಪ್ರೀತಾ ಅವರು, ನಮ್ಮ ಎಚ್ ಸಿ ಸುರೇಶ್ ಪ್ರೊಡ್ಯೂಸರು ಎಲ್ಲ ಕೂತ್ಕೊಂಡು ಡಿಸ್ ನಮ್ಮ ಕ್ಯಾಮ್ರಾಮ್ಯಾನ್ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿದಾಗ, ಯಾರನ್ನ ಹಾಕೋಣ ಯಾರನ್ನ ಹಾಕೋಣ, ನೀವು ಹೀರೋ ಹಾಕಿದ್ರು ಬೆಟ್ರಾ ಅಥವಾ ಯಾವ್ದಾದ್ರು ಮಾರ್ಕೆಟ್ ಹೀರೋರು ಹೀರೋ ಬಿಸ್ನೆಸ್ ಹೀರೋರ್ನ ಹಾಕೋಣ ಹೇಗೆ, ಸಾಮಾನ್ಯವಾಗಿ ಸಿನಿಮಾ ಡಿಸ್ಕಷನ್ ನಡೀತಾ ಇರೋದು ನಮ್ದು ಈ ಥರ.
ಹ್ಞೂ
ಆವಾಗ ನಾನು ಹೇಳಿದೆ, ಓಕೆ, ಈಗ ಒಂದು ಮಾರ್ಕೆಟ್ ಹೀರೋಗಳನ್ನ ಹಾಕೋಕ್ಕೆ ಈಗ ನಮಗೆ ಅವ್ರು ಕೇಳಿದ ಡೇಟ್ ಕೊಡಲ್ಲ, ಆಮೇಲೆ ಬಡ್ಜೆಟ್ಟು ಜಾಸ್ತಿ ಆಗ್ಬಿಡುತ್ತೆ ನಿಮಗೆ. ಆಮೇಲೆ ನೋಡಿ ನಮ್ಮ ಪ್ರವೀಣ್ನ ಕೇಳೋಣ ಅಂತ ಎಲ್ಲ ಒಮ್ಮತದಿಂದ ಓಕೆ ಮಾಡ್ಬೋದು, ಪ್ರವೀಣ್ ಟ್ಯಾಲೆಂಟೆಡ್ ಪರ್ಸನ್, ಚೆನ್ನಾಗಿ ಮಾಡ್ತಾನೆ, ಈಗ ಆಲ್ರೆಡಿ ಸ್ವಲ್ಪ ಮೋಲ್ಡ್ ಆಗಿಬಿಟ್ಟಿದ್ದಾನೆ, ಮಾಡೋಣ ಅಂತ ಹೇಳಿದ್ರೆ ಓಕೆ ಅಂತ ಪ್ರವೀಣನ್ ಬುಕ್ಸ್ ಟೋಟಲಿ ಅಲ್ಲಿಗೊಂದು ಅವ್ರನ್ನ ಪಿಕ್ ಫಿಕ್ಸ್ ಮಾಡಿದ್ರು.
ಹೌದು.
ಅದಾದಮೇಲೆ ಹೀರೋಯಿನ್ ಯಾರು ಹುಡ್ಕೋದಂಗೆ ಇನ್ನೂ ಒಂದಷ್ಟು ಸರ್ಕಲ್ ಹೊಡೆದು ಹೊಡೆದು ಆ ಲಾಸ್ಟಿಗೆ ಒಂದು ಇವ್ರದ್ದೊಂದು ಆಡಿಯೋನ ವಿಡಿಯೋ ಒಂದು ಡ್ಯಾನ್ಸ್ ಬಿಟ್ಟದೊಂದು ವಿಡಿಯೋ ಕಳಿಸ್ಕೊಟ್ರು, ಯಾರೋ ಕಲೆಕ್ಟ್ ಮಾಡಿ ನಮ್ಗೆ ಕೊಟ್ಟರು ಅವಾಗ.
ಹ್ಞೂ
ಅದನ್ನ ನಾನು ನೋಡಿದೆ, ಒಂದು ಹುಡುಗಿ ಕನ್ನಡದ ಹುಡುಗಿ ಬೇರೆ, ಒಳ್ಳೆ ಟ್ಯಾಲೆಂಟ್ ಇದೆ, ಡ್ಯಾನ್ಸ್ ಗಿನ್ಸ್ ಚೆನ್ನಾಗಿ ಮಾಡ್ತಿದ್ದಾರೆ, ಸುಮಾರು ನಂಗೆ ತುಂಬ ಇಷ್ಟ ಆಯಿತು. ಓಕೆ, ಇವ್ರ ಹತ್ರ ತಗೋಬೋದು, ಇವ್ರ ಹತ್ರ ನಾವು ಮಾಡಿಸ್ಬೋದು ಇದರಲ್ಲಿ. ಯಾಕೆಂದರೆ ನಾನು ಮೊದಲಿಂದನೂ ಎಲ್ಲ ಹೊಸಬ್ರನ್ನೇ ಜಾಸ್ತಿ ಹಾಕೊ ಬಂದಿರೋದ್ರಿಂದ ಯುವರಾಜ ಯಾರು ಪ್ರಣೀತಾ ಆಗ್ಬೋದು, ರಚಿತಾ ರಾಮ್ ಆಗಲಿ, ಅವ್ರನ್ನೆಲ್ಲ ನೋಡಿ ಇವರು ಒಂದು ನೆಕ್ಸ್ಟ್ ಒಂದು ಸೇರ್ಪಡೆ ಆಗ್ಬೋದು, ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಇವ್ರನ್ನ, ಬಟ್ ಇವ ಯಾರನ್ನಾರ ಅಂಜಲಿ ಅನೀಶ್ ಅನ್ನೋರನ್ನ ಫಿಕ್ಸ್ ಮಾಡಿಕೊಂಡು ಆಮೇಲೆ ಮತ್ತೆ ಮಿಕ್ಕಿದ ಕ್ಯಾರೆಕ್ಟರ್ಗಳಿಗೆಲ್ಲ ಸೀನಿಯರ್ ಆರ್ಟಿಸ್ಟ್ಗಳೇ ಇದ್ದಾರೆ ಎಲ್ಲ.
ಹ್ಞೂ ಹೌದು. ಕರೆಕ್ಟ್. ಹೌದು. ಹೌದು ಕರೆಕ್ಟ್. ಹೌದು. ಹ್ಞೂ
ಈಗ ಅಚ್ಯುತಣ್ಣ ಆಲ್ರೆಡಿ ಮಾಡಿದ್ದಾರೆ, ಸ ನಮ್ಮ ರವಿಶಂಕರ್ ಸಿಲಿಲಲ್ಲಿ ರವಿಶಂಕರ್ ಗೌಡ ಅವರಿದ್ದಾರೆ, ಅವಿನಾಶ್ ಅವರಿದ್ದಾರೆ, ಆಶಾಲತಾ ಅವರಿದ್ದಾರೆ, ಸ್ವಾತಿ ಮೇಡಮ್ ಇದ್ದಾರೆ, ಲಕ್ಷ್ಮೀ ಸಿದ್ದಯ್ಯ ಇದ್ದಾರೆ, ನಯನ ಅವರಿದ್ದಾರೆ, ಆಮೇಲೆ ಜಗಪ್ಪ ಇದರಲ್ಲಿ ಅವರು ಇದರಲ್ಲಿ.
ರವಿಶಂಕರ್ ಅವರು. ಅದೇ.
ಈಗ ಸಾಕಷ್ಟು ಒಂದಷ್ಟು ಅದೇ ಫ್ಯಾಮಿಲಿಗೆ ಏನು ಬೇಕು ಫ್ಯಾಮಿಲಿ ಪ್ಯಾಕ್ ಮಾಡಿ ತುಂಬಿಸಿದ್ದೀವಿ ಅದರಲ್ಲಿ. ಬಟ್ ಎಲ್ಲರೂ ಇದರಲ್ಲಿ ಹೀರೋ ಹೀರೋಯಿನ್ ಸಿನಿಮಾ ಅಂತಲ್ಲ ಇದು.
ಹ್ಞೂ
ಇದು ಪ್ರತಿಯೊಬ್ಬರಿಗೂ ಒಂದು, ಅಂದರೆ ಈಗ ಒಂದು ಮನೇಲಿ ಎಷ್ಟು ಪಿಲ್ಲರ್ ಇದೆಯೋ ಅದು ಆ ಎಲ್ಲ ಪಿಲ್ಲರೂ ಬೇಕು ಅದಕ್ಕೆ. ಒಂದು ಪಿಲ್ಲರ್ ಇಲ್ಲಾದರೂ ಸಿನಿಮಾ ಆಗಲ್ಲ.
ಕರೆಕ್ಟ್. ಹ್ಞೂ
ಬಟ್ ಎಲ್ಲರೂ ಮೇಯ್ನ್ ಪಿಲ್ಲರ್ಗಳೇ ಇದರಲ್ಲಿ, ಎಲ್ಲರಿಗೂ ಸ್ಕೋಪ್ ಇದೆ.
ಹ್ಞೂ
ಸಿನಿಮಾ ನೋಡೋತ್ತಿಗೆ ಎಲ್ಲರೂ ಅವ್ರವ್ರದ್ದು ಕ್ಯಾರೆಕ್ಟರ್ಗಳಿಗೆ ನ್ಯಾಯ ಒದಗಿಸ್ತಾರೆ ಅಂತ ಹೇಳ್ಬೋದು.
ಓಕೆ, ಒಂದು family cinema with like M D Sridhar ಅವರು ಟಚ್ ಕೂಡ ಇರುತ್ತೆ ಈ ಸಿನಿಮಾದಲ್ಲಿ.
ಹೌದು ಹೌದು.
ಹೌದು. Yes sir. Sir actually Odeya ಆದಮೇಲೆ, ಯಾಕೆಂದರೆ ಮೂರು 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 ಮೂವೀಸ್ ಮಾಡಿದ್ದೀರಾ ಆಲ್ರೆಡಿ darshan ಸರ್ ಜೊತೆಗೆ. ಒಡೆಯ ನಂತರ ನೆಕ್ಸ್ಟ್ ಯಾವಾಗ ಅವ್ರ ಜೊತೆ ಕಾಂಬಿನೇಷನ್ ಬರ್ಬೋದು? ಒಂದು ಬರಬೇಕಿತ್ತು, ಅದೀಗ ಡಿಲೇ ಆಗಿದೆ, ಯಾವಾಗ ಬರಬಹುದು ಅಂತ?
ಈಗ ದರ್ಶ್ darshan ಅವ್ರದ್ದಕ್ಕೋಸ್ಕರನೇ ನಾನು ಅವ್ರ ಸಿನಿಮಾ ಮಾಡೋಕ್ಕೋಸ್ಕರನೇ ಬೆ ಒಂದಷ್ಟು ಲೇಟ್ ಆಗಿದೆ.
ಹೌದು
ಆಗಲೇ ಹೇಳಿದೆ ನಿಮ್ಗೆ ನಾನು, ಲೇಟ್ ಇಲ್ಲಿ ಲೇಟಾದ ಕಾರಣ ಆ ಸಿನಿಮಾ ಅವ್ರದ್ದೇ ಮಾಡಬೇಕು ಅನ್ನೋಕ್ಕೋಸ್ಕರ ನಾನು ಯಾವುದೂ ಸಣ್ಣ ಪುಟ್ಟ ಮುಂದೆ ಹೋಗಲಿಲ್ಲ ಮಾಡಬೇಕು ಅಂತ.
ಹೌದು ಹೌದು. ಹ್ಞೂ
ಹಾಗಾಗಿ ಅವ್ರದ್ದು ಬೇರೆ ಕತೆಗಳೇ ಓಕೆ ಆಗಿರಲಿಲ್ಲ ಇನ್ನು. ಕತೆ ಓಕೆ ಮಾಡ್ಕೊ, ಕತೆ ಓಕೆ ಆದಮೇಲೆ ಅವರು ಓಕೆ ಕತೆ ಇದು ಮಾಡೋಣ, ನೀವು ಓಕೆ ಇಲ್ಲ ಇನ್ನು ನಂಗೆ ಓಕೆ ಮಾಡಿ ಅಂತ ಹೇಳಿದ್ರೆ ನಾವು ಮೂವ್ ಆಗ್ಬೋದಾಗಿತ್ತು.
ಕರೆಕ್ಟ್. ಎಸ್.
ಬಟ್ ನಾನು ಅದರಲ್ಲೇ ವೆಯ್ಟಿಂಗ್ ಇದ್ದೆ. ಹಾಗಾಗಿ ಬಟ್ ಅವರು ಏನು ಅಂತ ಅವ್ರೀಗ ಕತೆ ಓಕೆ ಅಂದರು ಅವ್ರು ಆಲ್ರೆಡಿ ಅಗ್ರಿಮೆಂಟ್ ಆದಂಗೆ ನಮಗೆ, ಈ ಲೈನ್ ಓಕೆ ಮಾಡಿ ಅಂದರೆ ಅಗ್ರಿಮೆಂಟ್ ಆದಂಗೆ.
ಓಕೆ.
ಬಟ್ ಅದರಿಂದ ಸ್ವಲ್ಪ ಡಿಲೇ ಆಯಿತು, ಮಾಡಲಿಕ್ಕಾಗಲಿಲ್ಲ ಅಷ್ಟೆ.
ಹ್ಞೂ ಎಸ್ ಸರ್. ಸರ್, ಈಗ ಸೆಪ್ಟೆಂಬರ್ ಹನ್ನೆರಡಕ್ಕೆ jumbo circus ರಿಲೀಸ್ ಆಗ್ತಿದೆ. ಜನ ಯಾವ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡೋದಕ್ಕೆ ಬರಬೇಕಂತ?
ನಾನು ಜಾಸ್ತಿ ಅದನ್ನು ಎಲ್ಲ ಎಲ್ಲ ಚಾನಲ್ಗೆ ಇದೇ ಹೇಳ್ತೀನಿ.
ಹ್ಞೂ
ಯಾಕೆಂದರೆ ನಾನು ಸಿನಿಮಾಗಳು ನನ್ನ ಸಿನಿಮಾ ನಾನು ತುಂಬ ಹೊಗಳ್ಕೊಂಡ್ರೆ ಅದು ಎಲ್ಲರೂ ಹೊಗಳ್ಕೊಳ್ತಾರೆ.
ಹೌದು.
ನಾನು ಕೆಟ್ಟ ಸಿನಿಮಾ ಅಂತ ಹೇಳೋಕ್ಕಾಗುತ್ತಾ? ಏ ಚೆನ್ನಾಗಿಲ್ಲ ನೋಡಬೇಡಿ ಅಂತ ನಾನು ಹೇಳೋಕ್ಕಾಗುತ್ತಾ? ಸಿನಿಮಾ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ. ಎಷ್ಟೇ ಟೆನ್ಷನ್ ಇದ್ದರೂ ಬಂದು ಥಿಯೇಟ್ರಲ್ಲಿ ಒಂದು ಎರಡು ಗಂಟೆ ಕೂತ್ರೆ ನಿಮ್ಗೆ ಟೈ ಅದೆಲ್ಲ ಮರೆತುಬಿಟ್ಟು ಸಿನಿಮಾ ನೋಡಿಬಿಟ್ಟು ಹೊರಗಡೆ ಎದ್ದೋದು.
ಹಾಂ
ಆಮೇಲೆ ನಿಮ್ಮ ಇದು ನಿಮ್ಮ ಗೋಲ ಇದ್ದೇ ಇರುತ್ತೆ.
correct.
ಇಲ್ಲಿ ನಿಮ್ಗೆ ಟೈಮ್ ಪಾಸ್ ಆಗುತ್ತೆ. ಒಳ್ಳೆ ಸಿನಿಮಾ, ಕೆಟ್ಟ ಸಿನಿಮಾ ಅಂತೂ ಅಲ್ಲ, ಒಳ್ಳೆ ಸಿನಿಮಾ, ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ, ಬಂದು ನೋಡಿ ಅಂತ ಅಷ್ಟು ಹೇಳ್ಬೋದು ಅಷ್ಟೇ sir.
Yes sir, thank you sir, thank you so much ಇಷ್ಟು ಸಮಯ ನಮಗೋಸ್ಕರ ಕೊಟ್ಟು ಮಾತಾಡಿದ್ದಕ್ಕೆ.
Thank you, thank you, thank you.
ಒಳ್ಳೆಯದಾಗಲಿ ನಿಮಗೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕಿಗೆ. S. So ಸ್ನೇಹಿತರೆ, ಇದಾಗಿತ್ತು ನಿರ್ದೇಶಕ ಎಂ ಡಿ ಶ್ರೀಧರ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.